ಪತ್ರಕರ್ತರ ಮಿತ್ರರಿಗೂ, ಯೂಟ್ಯೂಬ್ ವಾಹಿನಿಗಳಿಗೂ ಅಥವಾ ನ್ಯೂಸ್ ವಾಹಿನಿಗಳು ಎಲ್ರಿಗೂ ನನ್ನ
ವಾಲ್ಯೂಮ್ ವಾಲ್ಯೂಮ್ ಒಂಚೂರು ಕೊಡಿ ಕಾರ್ತಿಕ್.
ಸಾಷ್ಟಾಂಗ ನಮಸ್ಕಾರಗಳು. ಈ ಸಿನಿಮಾದಲ್ಲಿ ನನಗೆ ನಾನು ಕಮಿಟ್ ಆಗಬೇಕಾದ್ರೆ ಒಬ್ರು ಗೊತ್ತಿರಲಿಲ್ಲ, ಎಕ್ಸೆಪ್ಟ್ ಸುನಾದ್ ಗೌತಮ್ ಸರ್. ಅವರೇ ನನ್ನ ಡೈರೆಕ್ಟರ್ಗೆ ಪರಿಚಯ ಮಾಡಿ ರೆಫರ್ ಮಾಡಿದ್ದು. ನಾನು ಯಾವುದೋ ಸಿನಿಮಾ ಫೋಟೋ ಕಳಿಸಿದ್ದೆ, ಅದನ್ನು ನೋಡಿ ಅಭಿಜಿತ್ ಅವ್ರಿಗೆ ತೋರಿಸಿ ಒಂದು ಚಿಕ್ಕ ಚೊಕ್ಕ ಪಾತ್ರ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬಟ್ ನನಗೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಏನು ಖುಷಿ ಅಂದರೆ, ಅಭಿಜಿತ್ ಅವರ whole team work, nearly one year ಅವರು ಲೀಡ್ ಆ್ಯಕ್ಟರ್ಸ್ಗಳಿಗೆ ಟ್ರೈನ್ ಮಾಡಿ, ಟ್ರೈನ್ ಅಂದರೆ they're all good actors, still ಆ ಸೀನ್ಗಳನ್ನೆಲ್ಲ ಬೆಟರ್ ಮಾಡೋದಕ್ಕೆ ಡಿಸ್ಕಷನ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಲೊಕೇಶನ್ ಹುಡುಕಿ ಫೋರ್ ಮಂತ್ಸ್ ಶೂಟಿಂಗ್ ಮುಗಿಸಿ ಈಗ ರಿಲೀಸಿಗೆ ಬರ್ತಾ ಇದೆ. ಸೊ ಆ ಪ್ರೋಸೆಸ್ಸಲ್ಲೇ ಗೊತ್ತಾಗುತ್ತೆ ಅವರು ಸ್ಕ್ರಿಪ್ಟಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ. ಸೊ ನನ್ನ ಕೆರಿಯರಲ್ಲಿ ನಾನು ಚಿಕ್ಕ ಪಾತ್ರ ಮಾಡಿದ್ರು ಕೂಡ ತುಂಬ ಹೋಪ್ಸ್ ಇಟ್ಟಿರೋ ಒಂದು ಸಿನಿಮಾ ಅಪಾಯವಿದೆ ಎಚ್ಚರಿಕೆ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಈ ಸಿನಿಮಾ ಗೆಲ್ಲಬೇಕು. ಯಾಕೆಂದ್ರೆ ನಾವು ಯೂಶಲಿ ಹೇಳ್ತಿರ್ತೀವಿ ಸ್ಕ್ರಿಪ್ಟ್ ವರ್ಕ್ಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಶೂಟಿಂಗ್ ಕಮ್ಮಿ ಮಾಡಬೇಕು ಅಂತ. ಆ ಫಾರ್ಮದಲ್ಲಿ ಫಿಟ್ ಆಗೋ ಒಂದು ಸಿನಿಮಾ ಅಪಾಯವಿದೆ ಎಚ್ಚರಿಕೆ. ಅವರ script work, C scene development ಅಥವಾ ಪ್ಲ್ಯಾನಿಂಗಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿ ಶೂಟಿಂಗನ್ನ ಮ್ಯಾಕ್ಸಿಮಮ್ ಒಂದು forty days sir, Abhijit sir, forty ಡೇಸಲ್ಲಿ ಮುಗಿಸಿದ್ದಾರೆ. ಸೊ ಅದೇ ಈ ಸಿನಿಮಾ ಬ್ಯೂಟಿ. ಸೊ ನಿರ್ಮಾಪಕರು ಒಳ್ಳೆಯದಾಗಲಿ, ನನಗೆ ಅವಕಾಶ ಕೊಟ್ಟ ಇಡೀ ತಂಡಕ್ಕೆ thank you.
Thank you, thank you sir. Thank.